ನಾವು ಸ್ಟಾರ್ಟಿಂಗಿಂದ ರಾಸಾಯನಿಕ ಗೊಬ್ಬರ ಬಳಸ್ತಿದ್ವು, ಇಳುವರಿ ಕಮ್ಮಿ ಆಯಿತು. ಆದ್ದರಿಂದ ನಾನು 2 ವರ್ಷದಿಂದ ಈಗ dr soil ಯೂಸ್ ಮಾಡ್ತಾಯಿದ್ದೀನಿ. ರಾಸಾಯನಿಕ ಗೊಬ್ಬರ ಅರಳು ಉದುರ್ತಿತ್ತು, ಈಗ dr soil ಯೂಸ್ ಮಾಡೋದ್ರಿಂದ ನಮ್ಗೆ ಚೆನ್ನಾಗಿ ಬಂದೈತೆ ಇಳುವರಿ. ರಾಸಾಯನಿಕ ಯೂಸ್ ಮಾಡೋದ್ರಿಂದ ನಮಗೆ ನೀರಿನ ಅಂಶ ಜಾಸ್ತಿ ಬೇಕಾಗಿತ್ತು. dr soil ಭಾಳ ಬೆಸ್ಟು, ನಾವು ಇಳುವರಿ ಚೆನ್ನಾಗಿ ಬರುತ್ತೆ, ನಮ್ಮ ತೋಟ ಕಾಪಾಡುತ್ತೆ. ನಮಸ್ಕಾರ, ನಾಸಿರ್ ಹುಸೇನು, ಮೈಸೂರು ಡಿಸ್ಟ್ರಿಕ್ಟ್, ಮೈಸೂರು ಜಿಲ್ಲೆ, ಟಿ ನರಸೀಪುರ ತಾಲೂಕು. ನಮ್ಮದು ಅಡಿಕೆ ತೋಟ 10 ಎಕರೆ ಅಡಿಕೆ ತೋಟ ಐತೆ. ನಾನು 15 ವರ್ಷ ಆಯಿತು ಅಡಿಕೆ ತೋಟ ಮಾಡಿದ್ದು. ನಾವು ಸ್ಟಾರ್ಟಿಂಗಿಂದ ರಾಸಾಯನಿಕ ಗೊಬ್ಬರ ಬಳಸ್ತಿದ್ವು, ಅದು ಸ್ಟಾರ್ಟಿಂಗ್ ಚೆನ್ನಾಗಿ ಬರ್ತು. ಆಮೇಲೆ ತೀರಾ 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 ಏನಾಯಿತು, ಸ್ವಲ್ಪ ಇಳುವರಿ ಕಮ್ಮಿ ಆಯಿತು. ಒಂದು 5 ವರ್ಷ ಆದಮೇಲೆ ಇಳುವರಿ ಕಮ್ಮಿ ಆಯ್ತಾ ಬಂತು, ವರ್ಷ ವರ್ಷ ಕಮ್ಮಿ ಆಯಿತು. ಆದ್ದರಿಂದ ನಾನು ಸ್ವಲ್ಪ ಚೇಂಜ್ ಆಗೋಣ ಅಂದ್ಬಿಟ್ಟು ಆಗ ನಾನು ಸ್ವಲ್ಪ ಸರ್ಚ್ ಮಾಡಿದೆ ಎಲ್ಲ ಕಡೆ. ಆಮೇಲೆ ಯೂಟ್ಯೂಬ್ಲಿ ಚೆಕ್ ಮಾಡಿದೆ, ಡಾಕ್ಟರ್ ಸಾಯಿಲ್ದು ಇಷ್ಟ ಆಯಿತು. ಆದ್ದರಿಂದ ನಾನು 2 ವರ್ಷದಿಂದ ಈಗ dr soil ಯೂಸ್ ಮಾಡ್ತಾಯಿದ್ದೀನಿ. ಕಂಪ್ಲೀಟಾಗಿ 100% dr soil ಯೂಸ್ ಮಾಡ್ತಾಯಿದ್ದೀನಿ. ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ, dr soil ಯೂಸ್ ಮಾಡ್ತಾಯಿದ್ದೀನಿ. ಆದ್ದರಿಂದ ನಮ್ಗೆ ಸ್ವಲ್ಪ ಇಳುವರಿ ಈಗ ಡಬಲ್ ಆಯಿತು. ಆಮೇಲೆ ಅರಳು ಉದುರೋದು, ರಾಸಾಯನಿಕ ಗೊಬ್ಬರ ಅರಳು ಉದುರ್ತಿತ್ತು, ಈಗ ಅರಳು ಉದುರಲ್ಲ, ಅರಳು ಉದುರೋದು ನಿಂತಾಗಿದೆ. dr soil ಯೂಸ್ ಮಾಡೋದ್ರಿಂದ ನಮಗೆ ಫಲವತ್ತೆ ಇದು ಫಲ ಜಾಸ್ತಿ ಆಗಿದೆ, ಸ್ವಲ್ಪ ಅರಳು ಉದುರೋದು ಕಮ್ಮಿ ಆಗಿದೆ, ಫಲ ಜಾಸ್ತಿ ಆಗಿದೆ. ಅದರಿಂದ ನಾನು dr soil ಯೂಸ್ ಮಾಡ್ತಾಯಿದ್ದೀನಿ. ನಾನು ವರ್ಷಕ್ಕೆ 2 ಸಲ ಹಸಿರೆಲೆ ಗೊಬ್ಬರ, ಹುಳ್ಳಿ, ಸಂಬೆ, ಕಾಳು ಕಡ್ಡಿ ಎಲ್ಲ ಥರದ್ದು ಹಾಕ್ತೀನಿ. ವರ್ಷಕ್ಕೆ 2 ಸಲ ಮಲ್ಚಿಂಗ್ ಮಾಡಿಸ್ತೀನಿ ಹಸಿರೆಲೆ ಗೊಬ್ಬರ. ಅದರ ಜೊತೆ ಕೊಟ್ಟಿಗೆ ಗೊಬ್ಬರ ಒಂದೊಂದು ಮಕ್ರಿ 2 ಸಲ ಹಾಕ್ಸ್ತೀನಿ. ಬೇವಿನ ಹಿಂಡಿ ಕಾಲು ಕಾಲು ಕೆಜಿ 2 ಸಲ ಹಾಕ್ಸ್ತೀನಿ. dr soil ವರ್ಷಕ್ಕೆ 2 ಸಲ ಯೂಸ್ ಮಾಡ್ತಾಯಿದ್ದೀನಿ. ನಮಗೆ ಇಳುವರಿ ಚೆನ್ನಾಗಿ ಬಂದೈತೆ. ಈಗ dr soil ಯೂಸ್ ಮಾಡೋದ್ರಿಂದ ನಮ್ಗೆ ಸ್ವಲ್ಪ ಚೆನ್ನಾಗಿ ಬಂದೈತೆ ಇಳುವರಿ. ರಾಸಾಯನಿಕ ಗೊಬ್ಬರದಲ್ಲಿ ಜಾಸ್ತಿ ಖರ್ಚು ಬರ್ತಿತ್ತು, ಒಂದು ಗಿಡಕ್ಕೆ 30ರಿಂದ 40 ರೂಪಾಯಿ ಬರ್ತಿತ್ತು. ನಮಗೆ ಡಾಕ್ಟರ್ ಸಾಯಿಲು 10ರಿಂದ 12 ರೂಪಾಯಲ್ಲಿ ನಮಗೆ ಒಂದು ಸೊಸಿಗೆ ಖರ್ಚು ಬರ್ತದೆ ವರ್ಷಕ್ಕೆ. ರಾಸಾಯನಿಕ ಯೂಸ್ ಮಾಡೋದ್ರಿಂದ ನಮಗೆ ನೀರಿನ ಅಂಶ ಜಾಸ್ತಿ ಬೇಕಾಗಿತ್ತು. ನಮಗೆ ಬೇಸಿಗೆ ಕಾಲದಲ್ಲಿ ಎಲ್ಲ ನೀರಿಂದು ಇದು ಭಾಳ ತೊಂದರೆ ಆಗ್ತಿತ್ತು, ಸೊಸಿ ಒಣಗ್ತಿತ್ತು ರಾಸಾಯನಿಕ ಯೂಸ್ ಮಾಡಿದ್ಮೇಲೆ. ಈಗ dr soil ಯೂಸ್ ಮಾಡಿದ್ಮೇಲೆ ಮರ ಒಣಗದೇ ಇಲ್ಲ, ಸೊಸಿ ಹಸಿರಾಗಿರ್ತದೆ, ತೋಟ ಎಲ್ಲ ಹಸಿರಾಗಿರ್ತದೆ, ನೀರಿನ ಅಂಶ ಜಾಸ್ತಿ ಬೇಕಾಗಿಲ್ಲ. dr soil ಯೂಸ್ ಮಾಡೋದ್ರಿಂದ ನಮ್ಗೆ ಕಾಯಿ ಹಳ್ಳು ಉದುರ್ತಾ ಇಲ್ಲ, ಆಮೇಲೆ ಕಾಯಿ ಸೀಳ್ತಾ ಇಲ್ಲ, ಹೊಡಿತಾ ಇಲ್ಲ, ಕಾಯಿ ಹೂ ಬಿಡೋದೆಲ್ಲ ಚೆನ್ನಾಗಿ ಕಷ್ಟ ಅದಾವೆ ಫಲ. ನಾವು ರಾಸಾಯನಿಕ ಗೊಬ್ಬರ ಯೂಸ್ ಮಾಡ್ತಾ ಇದ್ದಾಗ ಸೊಸಿಗ 6 ಕೆಜಿಯಿಂದ 7 ಕೆಜಿ ಬರ್ತಿತ್ತು. ಈಗ 8ರಿಂದ 10 ಕೆಜಿವರೆಗೆ ಇಂಪ್ರೂವ್ ಆಗಿದೆ ಸರ್. ಮುಂದಕ್ಕೆ ಇನ್ನೂ ಇಂಪ್ರೂವ್ ಆಗುತ್ತಾ ಅಂತ ನನ್ನ ಅಭಿಪ್ರಾಯ. ಸಾವಯವ ಗೊಬ್ಬರ ಯೂಸ್ ಮಾಡಿ dr soil ಭಾಳ ಬೆಸ್ಟು. ನಾವು ಇಳುವರಿ ಚೆನ್ನಾಗಿ ಬರುತ್ತೆ, ನಮ್ಮ ತೋಟ ಕಾಪಾಡುತ್ತೆ. ನಮಸ್ಕಾರ.